ಒನ್ ವಿಡಿಯೋ ಆಗಿರುತ್ತೆ. ಪಾರ್ಟ್ ಟು ವಿಡಿಯೋ ನಾಳೆ ಅಥವಾ ನಾಳೆದಲ್ಲಿ ರಿಲೀಸ್ ಮಾಡ್ತೀನಿ, ಸರಿನಾ? ಈ ವಿಡಿಯೋ ಇಷ್ಟ ಆದರೆ. ನಮಸ್ಕಾರ ಸ್ನೇಹಿತರೆ, ಹತ್ತು ಸಾವಿರ ಬಜೆಟಲ್ಲಿ ಒಂದು ಒಳ್ಳೆ ಮೊಬೈಲ್ ಬೇಕು ಹುಡುಕ್ತಾ ಇರ್ತೀರಾ, ಮತ್ತು ಒಳ್ಳೆ ಫ್ಯೂಚರ್ಸ್ ಇರಬೇಕು ಅಂತ ಯೋಚನೆ ಮಾಡ್ಕೊಂಡು ಒಳ್ಳೆ ಮೊಬೈಲ್ ಹುಡುಕ್ತಾ ಇರ್ತೀರಾ, ಯೂಟ್ಯೂಬಲ್ಲೂ ಸರ್ಚ್ ಮಾಡಿರ್ತೀರಾ. ಸೊ ತಲೆ ಕೆಡಿಸ್ಕೊಬೇಡಿ, ನನ್ನ ವೀಡಿಯೋಗೂ ಅದೇ ಥರ ಕ್ಲಿಕ್ ಮಾಡಿರ್ತೀರಾ. ಸೊ ನಾನು ಅವ್ರ ಇವ್ರ ಥರ ಕನ್ಫ್ಯೂಷನ್ ಮಾಡಲ್ಲ. ಸೊ ನಾಲ್ಕು ನನ್ನ ಅನಿಸಿಕೆ ಪ್ರಕಾರ ಒಂದು ನಾಲ್ಕು ಮೊಬೈಲ್ ಹೇಳ್ತೀನಿ. ಆ ನಾಲ್ಕು ಮೊಬೈಲ್ ನಿಮ್ಗೆ ಯಾವ್ದು ಇಷ್ಟ ಬರುತ್ತೆ ಅದನ್ನು ತಗೊಳ್ಳಿ. ಇದು ಪಾರ್ಟ್ ಒನ್ ವಿಡಿಯೋ ಆಗಿರುತ್ತೆ. ಪಾರ್ಟ್ ಟು ವಿಡಿಯೋ ನಾಳೆ ಅಥವಾ ನಾಳೆದಲ್ಲಿ ರಿಲೀಸ್ ಮಾಡ್ತೀನಿ, ಸರಿನಾ? ಈ ವಿಡಿಯೋ ಇಷ್ಟ ಆದರೆ ಲೈಕ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಇದು ಯೂಟ್ಯೂಬರ್ ಎಲ್ಲರೂ ಹೇಳ್ತಾರೆ, ವಿಡಿಯೋ ಇಷ್ಟ ಆದರೆ ನೀವೇ ಲೈಕ್ ಮಾಡ್ತೀರಾ, ಸಬ್ಸ್ಕ್ರೈಬ್ ಕೂಡ ನೀವೇ ಮಾಡ್ತೀರಾ. ಸೊ ಸರಿನಾ? ತಲೆ ಕೆಡಿಸ್ಕೊಡಿ. ಫಸ್ಟ್ ವಿಡಿಯೋದೊಳಗಡೆ ಹೋಗೋಣ. ಕ್ರೈಟೀರಿಯಾ ಅಂತ ಮಾಡ್ಕೋತೀವಿ ನಾವು. ಕ್ರೈಟೀರಿಯಾದಲ್ಲಿ ಫಸ್ಟ್ ಕ್ರೈಟೀರಿಯಾ ಏನಿರಬೇಕು ಅಂತಂದ್ರೆ ಫೈವ್ ಜಿ ಹ್ಯಾಂಡ್ಸೆಟ್ ಆಗಿರಬೇಕು. ಫೋರ್ ಜಿ ಎಲ್ಲ ಹೋಯ್ತು ಗುರು, ಈಗ ಏನಿದ್ರು ಫೈವ್ ಜಿ. ಹತ್ತು ಸಾವಿರ ರೂಪಾಯಲ್ಲಿ ನೀವು ತಗೋತಾ ಇದ್ದೀರಾ ಅಂತಂದ್ರೆ ಫೋರ್ ಜಿ ತಗೊಳಕ್ಕೆ ಹೋಗ್ಬಿಡಿ, ದಯವಿಟ್ಟು ಫೈವ್ ಜಿನೇ ತಗೊಳ್ಳಿ, ಸರಿನಾ? ನೆಕ್ಸ್ಟ್ ಡಿಸ್ಪ್ಲೇ ವಿಚಾರಕ್ಕೆ ಬರೋದಾದ್ರೆ ಡಿಸ್ಪ್ಲೇ ಕಂಪಲ್ಸರಿ ಸೆವೆನ್ ಟ್ವೆಂಟಿ ಅಥವಾ ತೌಸಂಡ್ ಏಯ್ಟಿ ಪಿ ಸಪೋರ್ಟ್ ಮಾಡಲೇಬೇಕು, ಸರಿನಾ? ಮತ್ತು ನೈಂಟಿ ಹರ್ಟ್ಸ್ ಅಥವಾ one twenty hertz display C refresh rate ಸಿಗಲೇಬೇಕು. ಇನ್ ಪರ್ಫಾರ್ಮೆನ್ಸ್ ವಿಚಾರಕ್ಕೆ ಬರೋದಾದ್ರೆ ಅಂಟುಂಟು ಸ್ಕೋರ್ ಅಂತ ಬರುತ್ತೆ, ಬೆಂಚ್ ಮಾರ್ಕ್ ಸ್ಕೋರ್ ಅಂತ ನಾವು ಹೇಳ್ತೀವಿ ಅದನ್ನ. ಆ ಸ್ಕೋರ್ ಕಡಿಮೆ ಅಂತಂದ್ರೆ ಮೂರು ಲಕ್ಷದಿಂದ ಮೂರುವರೆ ಲಕ್ಷ ತನಕ ಬರಲೇಬೇಕು, ಸರಿನಾ? ಅದ್ರ ಮೇಲ್ಗಡೆ ಬಂದರೂ ಸಂತೋಷ. ನಾವು ನಮ್ಮ ಸೆಲೆಕ್ಷನ್ ಅಲ್ಲಿ ಫಸ್ಟ್ನೇ ಮೊಬೈಲ್ ಬಂದು I Q Z nine X. ನೀವು ಫ್ಲಿಪ್ಕಾರ್ಟ್ ಅಲ್ಲಿ ನೋಡೋದಾದ್ರೆ ಈಗ ಅಟ್ ಪ್ರೆಸೆಂಟ್ ನಾಲ್ಕು G B RAM one twenty eight G ಬಿಗೆ ಹನ್ನೊಂದು ಸಾವಿರದ ನಾನ್ನೂರ ಎಂಬತ್ತು ರೂಪಾಯಿ ಇದೆ, ಸರಿನಾ ಫ್ರೆಂಡ್ಸ್? ನೀವು ಕ್ರೆಡಿಟ್ ಕಾರ್ಡ್ ಅದೆಲ್ಲ ಆಪ್ಷನ್ ಹಾಕ್ತೀನಿ ಅಂತಂದ್ರೆ, ಇಲ್ಲ ಬ್ಯಾಂಕ್ ಕಾರ್ಡ್ ಹಾಕ್ತೀನಿ ಅಂತಂದ್ರೆ ನಿಮಗೆ ಹತ್ತು ಸಾವಿರದ ಏಳ್ನೂರ ಅರವತ್ತ್ಮೂರು ರೂಪಾಯಿಗೆ ಆಫರಲ್ಲಿ ಸಿಗುತ್ತೆ ಅಟ್ ಈಗ ನೀವು ಇವತ್ತೇ ಬುಕ್ ಮಾಡ್ತೀನಿ ಅಂತಂದ್ರೆ. ಇಲ್ಲ ಅಂತಂದ್ರೆ ಒಂದು ಸ್ವಲ್ಪ ದಿನ ಬಿಟ್ಟು ಬುಕ್ ಮಾಡ್ತೀನಿ ಅಂತಂದ್ರೆ ಆಫರ್ ಬರ್ತಾ ಇರ್ತದೆ, ಕೆಳಗಡೆ ಮೇಲ್ಗಡೆ ಹನ್ನೊಂದು ಸಾವಿರ, ಹನ್ನೊಂದುವರೆ ಸಾವಿರ, ಇಲ್ಲ ಹತ್ತುವರೆ ಸಾವಿರ, ಹತ್ತು ಸಾವಿರ ಆ ರೇಂಜಲ್ಲಿ ಓಡಾಡ್ತಿರ್ತದೆ. ಆ ರೇಂಜಲ್ಲಿ ನಿಮ್ಗೆ ಯಾವಾಗ ಅನಿಸೆ ಇದಾಗುತ್ತೆ, ಫ್ರೀ ಆಗುತ್ತೆ, ಆ ಟೈಮಲ್ಲಿ ಇದು ಮಾಡ್ಕೋಬೋದು, ಆರಾಮಾಗಿ ಬುಕ್ ಮಾಡ್ಕೋಬೋದು. ನೆಕ್ಸ್ಟ್ ಇದು ಪರ್ಫಾರ್ಮೆನ್ಸ್ ವಿಚಾರಕ್ಕೆ ಬರೋದಾದ್ರೆ ಇದರಲ್ಲಿ ಯಾವ ಪ್ರೊಸೆಸರ್ ಇದೆ ಅಂದ್ರೆ ಸ್ನ್ಯಾಪ್ ಡ್ರ್ಯಾಗನ್ ಸಿಕ್ಸ್ ಜೆನ್, ಸರಿನಾ? ಸಿಕ್ಸ್ ಜೆನ್ ತುಂಬಾ ಪವರ್ಫುಲ್ ಪ್ರೊಸೆಸರ್. ಹತ್ತು ಸಾವಿರ ರೂಪಾಯಿಗೆ ವರ್ತಬಲ್, ಹತ್ತು ಹನ್ನೊಂದು ಸಾವಿರ ರೂಪಾಯಿಗೆ ನಿಮಗೆ ವರ್ತಬಲ್ ಆಗುತ್ತೆ. ನೆಕ್ಸ್ಟ್ ಬ್ಯಾಟ್ರಿ ವಿಚಾರಕ್ಕೆ ಬರೋದಾದ್ರೆ ಆರು ಸಾವಿರ ಎಮ್ ಎಚ್ ಬ್ಯಾಟ್ರಿ ಸಿಗುತ್ತೆ ನಿಮ್ಗೆ. ಆರಾಮಾಗಿ ಒಂದು ದಿನ ಆರಾಮಾಗಿ ಇದು ಮಾಡೋದು. ಗೇಮ್ ಗೇಮ್ ಆಡ್ತೀನಿ ಅಂತಂದ್ರೆ ಅದು ಬ್ಯಾಟ್ರಿ ಸ್ವಲ್ಪ ಡ್ರೈನ್ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ. Next forty four watt fast charging ನಿಮಗೆ ಸಪೋರ್ಟ್ ಮಾಡುತ್ತೆ. ಮತ್ತೆ ಆಂಡ್ರಾಯ್ಡ್ ವರ್ಷನ್ ಆಂಡ್ರಾಯ್ಡ್ ವರ್ಷನ್ ಬಂದು ಫೋರ್ಟೀನ್ ಸಿಗುತ್ತೆ. ಎರಡರಿಂದ ಮೂರು ವರ್ಷ ನಿಮಗೆ ಸೆಕ್ಯೂರಿಟಿ ಅಪ್ಡೇಟ್ ಆರಾಮಾಗಿ ಸಿಗುತ್ತೆ. ಏನಿಲ್ಲ, ಒಂದು ಒಂದು ವರ್ಷ ಒಂದೂವರೆ ವರ್ಷ ಆರಾಮಾಗಿ ತೊಳ್ಬಿಡ್ಬೋದು ನೀವು. ಇದರಲ್ಲಿ ಡಿಸ್ಪ್ಲೇ ವಿಚಾರಕ್ಕೆ ಬರೋದಾದ್ರೆ ಎಲ್ ಸಿ ಡಿ ಡಿಸ್ಪ್ಲೇ ಸಿಗುತ್ತೆ.
ನೆಕ್ಸ್ಟ್ ಬ್ಯಾಕ್ ಕ್ಯಾಮ್ರಾ ನಿಮಗೆ fifty mega pixel A I camera ಸಿಗುತ್ತೆ. ಸೊ ಏನಿಲ್ಲ, ಓಕೆ, ಹತ್ತು ಸಾವಿರ ರೂಪಾಯಿ ನಿಮಗೆ ವರ್ತಬಲ್ ಆರಾಮಾಗಿ. ಫ್ರಂಟಲ್ಲಿ ಏಯ್ಟ್ ಎಂ ಪಿ ಕ್ಯಾಮ್ರಾ ಸಿಗುತ್ತೆ. ಸೆಲ್ಫಿನೂ ಚೆನ್ನಾಗಿ ಬರುತ್ತೆ. ಫೋಟೋಸು ನೋಡ್ಬೋದು, ಈಗ ಫೋಟೋಸ್ ಹಾಕ್ತೀನಿ ಅದರಲ್ಲಿ. ನೆಕ್ಸ್ಟ್ ಬೆಂಚ್ ಮಾರ್ಕ್ ಸ್ಕೋರ್, ಇದು ನಿಮ್ಮದು ಎಲ್ಲ ಮೊಬೈಲ್ಗೂ ಬೆಂಚ್ ಮಾರ್ಕ್ ಸ್ಕೋರ್ ಬರುತ್ತೆ. ಸೊ ನಾವು ಆಗಲೇ ಹೇಳ್ದಂಗೆ ಮೂರು ಲಕ್ಷ ಮೇಲಿದ್ರೆ ತಗೋಬೋದು ಅಂತ. ಇದು ಎಷ್ಟಿದೆ ಅಂದರೆ ಐದು ಲಕ್ಷದ ಅರವತ್ತು ಸಾವಿರ ಇದೆ. ಆರಾಮಾಗಿ ಹನ್ನೊಂದು ಸಾವಿರ ರೂಪಾಯಿ ನೀವು ಆರಾಮಾಗಿ ಬೈ ಮಾಡ್ಬೋದು. ನೆಕ್ಸ್ಟ್ ಸ್ಕ್ರೀನ್ ರಿಫ್ರೆಶ್ ರೇಟ್ ಬಂದು ನೂರ ಇಪ್ಪತ್ತು ಗಂಟನೂ ಸಪೋರ್ಟ್ ಮಾಡುತ್ತೆ. ಸೊ ನನ್ನ ಅನಿಸಿಕೆ ಪ್ರಕಾರ ಟಾಪ್ ಒನ್ನಲ್ಲಿ ಇರೋದೇ ಈ ಮೊಬೈಲ್ ಆಗಿರೋದ್ರಿಂದ ಆರಾಮಾಗಿ ನೀವು ಆಫರಲ್ಲಿ ಬೈ ಮಾಡ್ತೀನಿ ಅಂತಂದ್ರೆ ಹತ್ತು ಸಾವಿರದ ಏಳ್ನೂರ ಅರವತ್ತ್ಮೂರು ರೂಪಾಯಿಗೆ ಸಿಗುತ್ತೆ. ಇಲ್ಲ ಗುರು, ಒಂದು ಸ್ವಲ್ಪ ಕಡಿಮೆ ಆದ ತಕ್ಷಣ ತಗೋತೀನಿ ಗುರು ಅನ್ನೋರಿದ್ರು ತಗೊಳ್ಳಿ. ಹತ್ತು ಸಾವಿರ ರೂಪಾಯಿಗೆ ಹತ್ತುವರೆ ಸಾವಿರ ಹನ್ನೊಂದು ಸಾವಿರ ರೂಪಾಯಿ ವೇರಿಯೇಷನ್ ಆಟ ಆಡ್ತಾ ಇರ್ತದೆ. ಆ ಟೈಮಲ್ಲಿ ನೀವು ಆರಾಮಾಗಿ ಬೈ ಮಾಡ್ಬೋದು. ಈಗ ನಮ್ಮ ಲಿಸ್ಟಲ್ಲಿ ಎರಡನೇ ಮೊಬೈಲ್ ನೋಡೋದಾದರೆ Poco M six plus. ಈಗ ಫ್ಲಿಪ್ಕಾರ್ಟಲ್ಲಿ ಹತ್ತು ಪ್ರೈಸ್ ನೋಡೋದಾದರೆ ಫೋರು ಒನ್ ಟ್ವೆಂಟಿ ಏಯ್ಟು ಹತ್ತು ಸಾವಿರದ ಐನೂರು ರೂಪಾಯಿ ಇದೆ. ಮತ್ತು ಇದರಲ್ಲಿ ಬೇಜಾರಾಗೋ ಸಂಗತಿ ಏನಂತಂದರೆ ಬ್ಯಾಂಕ್ ಆಫರ್ ಏನೂ ಇಲ್ಲ. ಹತ್ತು ಸಾವಿರದ ಐನೂರು ರೂಪಾಯಿ ಬೀಳುತ್ತೆ ನಿಮಗೆ. ಆರಾಮಾಗಿ ಬೈ ಮಾಡ್ಬೋದು ಸೆಕೆಂಡ್ ಮೊಬೈಲ್ ಆಗಿರೋದ್ರಿಂದ ನನ್ನ ಅನಿಸಿಕೆ ಪ್ರಕಾರ. ಇದರಲ್ಲೂ ಅಷ್ಟೇ ಸ್ನ್ಯಾಪ್ ಡ್ರ್ಯಾಗನ್ ಫೋರ್ ಜೆನ್ ಇದೆ, ತುಂಬ ಚೆನ್ನಾಗಿರೋ ಪ್ರೊಸೆಸರು. ಹತ್ತುವರೆ ಸಾವಿರ ಆರಾಮಾಗಿ ಬೈ ಮಾಡ್ಬೋದು, ಏನಿಲ್ಲ ಆರಾಮಾಗಿ. ಇನ್ನೊಂದು ಖುಷಿ ಪಡೋ ವಿಚಾರ ಅಂದ್ರೆ ಹಿಂದ್ಗಡೆ ನಿಮಗೆ ಪ್ರೀಮಿಯಂ ಗ್ಲಾಸ್ ಸಿಗುತ್ತೆ ಫೋನ್, ಇದು ಫೋನ್ನ ಬ್ಯಾಕ್ ಸೈಡು. ಮತ್ತು ಇದರಲ್ಲಿ ನೂರ ಎಂಟು ಮೆಗಾ ಪಿಕ್ಸೆಲ್ ಕ್ಯಾಮ್ರಾ ಇದೆ, ಬ್ಯಾಕ್ ಕ್ಯಾಮ್ರಾ. ಮತ್ತು ಇದು ಡಿಸ್ಪ್ಲೇ ನೋಡೋದಾದರೆ six point seven nine inch full H D display ಸಿಗುತ್ತೆ, ತುಂಬ ಚೆನ್ನಾಗಿದೆ ಅದುವೇ. ಮತ್ತು ಇದರಲ್ಲೂ ಅಷ್ಟೇ ಒನ್ ಟ್ವೆಂಟಿ ಹರ್ಟ್ಸ್ ಸಪೋರ್ಟ್ ಮಾಡುತ್ತೆ ಸ್ಕ್ರೀನ್ ರೇಟು, ಅದು ತುಂಬ ಚೆನ್ನಾಗಿದೆ. ಮತ್ತು ಬ್ಯಾಟ್ರಿ ವಿಚಾರಕ್ಕೆ ಬರೋದಾದರೆ ಐದು ಸಾವಿರದ ಮೂವತ್ತಿದೆ. ಏನಿಲ್ಲ, ಹತ್ತು ಹತ್ತುವರೆ ಸಾವಿರ ರೂಪಾಯಿ ನೀವು ಆರಾಮಾಗಿ ತೊಗೊಂಡ್ರೆ ಐದು ಸಾವಿರದ ಇದೆ, ಏನಾಗಲ್ಲ. ಮತ್ತು ಮೂವತ್ತ್ಮೂರು ವ್ಯಾಟ್ ಫಾಸ್ಟ್ ಚಾರ್ಜಿಂಗ್ ಸಪೋರ್ಟ್ ಮಾಡುತ್ತೆ. ಮತ್ತು ಇದರಲ್ಲಿ I P fifty three rated ಇದೆ. ಮತ್ತು ಇದರಲ್ಲಿ ಸೈಡಲ್ಲಿ ಫಿಂಗರ್ ಪ್ರಿಂಟ್ ಸಪೋರ್ಟ್ ಇದೆ. ಸೈಡಲ್ಲಿ ಸೈಡಲ್ಲಿ ಬರುತ್ತೆ ನಿಮಗೆ, ಕ್ಯಾಮ್ರಾ ಈ ಕಡೆ ಇರುತ್ತಲ್ಲ ಅದರಲ್ಲಿ ಬರುತ್ತೆ. ಸೇಮ್ ಇದರಲ್ಲೂ ಅಷ್ಟೇ ಆ್ಯಂಡ್ರಾಯ್ಡ್ ಫೋರ್ಟೀನ್ ಟೂ ಟೂ ಇಂದ ಫೋರ್ ಇಯರ್ಸ್ ಗಂಟ ನಿಮಗೆ ಸೆಕ್ಯೂರಿಟಿ ಅಪ್ಡೇಟ್ ಆರಾಮಾಗಿ ಸಿಗುತ್ತೆ, ಆರಾಮಾಗಿ ತೊಗೋಬೋದು. ಈ ಪ್ರೈಸ್ ರೇಂಜಲ್ಲಿ ಹತ್ತುವರೆ ಸಾವಿರಕ್ಕೆ ನೀವು ಆರಾಮಾಗಿ ಬೈ ಮಾಡ್ಬೋದು. ಮತ್ತು ಆಫರ್ ಏನಾರ ನೆಕ್ಸ್ಟ್ ಏನಾರ ಆಯಿತಾ, ಮತ್ತೆ ಏನಾರು ಆಫರ್ ಬಂದರೆ ಹತ್ತು ಸಾವಿರ ಒಂಬತ್ತು ಸಾವಿರ ರೂಪಾಯಿ ಒಂಬತ್ತು ಒಂಬತ್ತುವರೆ ಗಂಟ ಬರ್ಬೋದು. ಒಂಬತ್ತುವರೆ ಬಂದಾಗ ಆರಾಮಾಗಿ ಬೈ ಮಾಡ್ಬೋದು, ಏನಿಲ್ಲ. ನನ್ನ ಟಾಪ್ ಫೋರಲ್ಲಿ ಇದು ಎರಡನೇ ಮೊಬೈಲ್ ಆಯಿತು.